ಅರೆ, ಎಷ್ಟು ಚೂಟಿಯಾಗಿದ್ಯಾ! ಏನಂತ ಕರಿಬೇಕು ನಿನ್ನ?
ಅಮ್ಮ, ಈ ಕಡೆ ಬಾ.
ಚಿನ್ನ ರನ್ನ ಮುದ್ದು ಕಂದ, ಏನೇ ಅಂದ್ರು ಸೈ ಸೈ. ತುಂಟಿ ತರ್ಲೆ ಜಾನೆ ಅಂತ ಬೇಷು ಅಂತಾರೆ, ಸಬಾಷು ಅಂತಾರೆ.
ಜಾಣೆ, ಯಾರ್ ಮಗಳಮ್ಮ ನೀನು?
ಹಗಲು ರಾತ್ರಿ ದಣಿಯುತ್ತಾ, ನನ್ನ ನೋಡಿ ನಲಿಯುತ್ತಾ, ತುತ್ತು ನೀಡಿ ಮುತ್ತು ಮಾಡೋ ಅಮ್ಮನ್ ಮಗಳು.
ಓಹೋ, ಬರೀ ಅಮ್ಮನ್ ಮಗಳಾ?
ದೂರ ದೂರಲ್ಲಿದ್ದರು, ಜೊತೆಯಲ್ಲಿ ಆದದಿದ್ದರು, ಕೇಳೋ ಮುಂಚೆ ಎಲ್ಲ ಕೊಡಿಸೋ ಅಪ್ಪನ ಮಗಳು. ಆ, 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 ಸೈ.
ಪುಟ್ಟ, ನೀನ್ ಇಲ್ಲೇ ಕೂತಿರು, ನಾನು ಹೋಗಿ ಅಪ್ಪನ್ ಕರ್ಕೊಂಡ್ ಬರ್ತೀನಿ. ಇಲ್ಲಿ ನರಸಿಂಹ ಅವರು.
ಏಯ್, ನೀನ್ ಯಾಕೆ ಬಂದೆ? ನನ್ನ ನೆಮ್ಮದಿಯಾಗಿ ಬದುಕೋಕ್ ಬಿಡಲ್ವಲ್ಲೇ? ಈಗ್ಲಾರು ಅರ್ಥ ಆಗ್ತಿದ್ಯಾ ನಿನ್ ಜೊತೆ ಬದುಕೋಕೆ ನನ್ಗೆ ಇಷ್ಟ ಇಲ್ಲ ಅಂತ? ತೊಲಗಿಲಿಂದ ನೀನು, ನಿನ್ನ ಮಗಳು ಎಲ್ಲರೂ ಹಾಳಾಗೋಗಿ.
ಇನ್ ಮುಂದೆ ಎಂಥದೇ ಪರಿಸ್ಥಿತಿ ಎದುರಾದ್ರೂ ನಿನ್ನನ್ನ ಮಾತ್ರ ನಾನು ನೆನೆಸ್ಕೊಳ್ಳಲ್ಲ.
ಅಮ್ಮ, ಅಪ್ಪ ಎಲ್ಲಮ್ಮ? ಓ, ಹಿಂದೆ ಬರ್ತಾ ಇದ್ದಾರಾ? ಅಪ್ಪ, ಅಪ್ಪ!
ನೋಡು ಪುಟಾಣಿ, ಇನ್ಮೇಲೆ ನಿನ್ಗೆ ಅಪ್ಪ ಅಮ್ಮ ಎಲ್ಲ ನಾನೇ.
ಹೊಸ ಕಥೆ Sharade ಶೀಘ್ರದಲ್ಲಿ.